ಸಿದ್ಲಿಂಗು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಸಿದ್ಲಿಂಗು ಬೇರೆ ಅಲ್ಲ ನಾನು ಬೇರೆ ಅಲ್ಲ ನನ್ನೊಳಗಿದ್ದು ಒಂದಷ್ಟು ತುಮುಲುಗಳನ್ನು ಅದರಿಂದ ಬಿಡುಗಡೆ ಆಗಬೇಕಾಯಿತು ಹಾಗಾಗಿ ಅದನ್ನು ಸಿದ್ಲಿಂಗು ಎಲ್ಲ ಮಾಡಿದ್ದು ಅದಕ್ಕೆ ಜೀವ ತುಂಬೋರು ಯೋಗಿ ಸರು ಮೊದಲಿಂದಲೇ ಇತ್ತು ಇನ್ನೂ ಒಂದಷ್ಟು ನನ್ನಲ್ಲಿ ಇನ್ನೂ ಉಳ್ಕೊಂಡಿತ್ತಲ್ಲ ಅದನ್ನು ಭಾಗವಾಗಿ ಎರಡನೇ ಭಾಗವಾಗಿ ಮಾಡಬೇಕು ಅಂತ ಮತ್ತು ಅದೇ ಗೊತ್ತಲ್ಲ ಮಾಮೂಲಿದ್ದು ಒಂದು ಒಂದಷ್ಟು ಬದುಕಿಗೋಸ್ಕರ ಒಂದಷ್ಟು ಸಿನಿಮಾ ಮಾಡಬೇಕಾಗುತ್ತೆ ಆಮೇಲೆ ನಮ್ಮ ನಮ್ಮ ಒಂದು ಸಿನಿಮಾ ಮಾಡಬೇಕಾಗುತ್ತೆ ಈ ಥರದ್ದು ಪ್ರಯಾಣ ಆಗ್ತಾಯಿತ್ತು ಈಗ ಮತ್ತೆ ಆಗಿದೆ ಒಂದು ಒಳ್ಳೆ ಸಿನಿಮಾ ಕೊಡ್ತೀವಿ ಮತ್ತು ಆರು ತಿಂಗಳು ಮಗುವಿಂದ ಹಿಡಿದು ಅರವತ್ತು ವರ್ಷದ ತನಕ ಎಲ್ಲರೂ ಕೂತು ಒಟ್ಟಿಗೆ ನೋಡೋವಂಥ ಕೌಟುಂಬಿಕ ಸಿನಿಮಾ ಬೇರೆ ಪ್ರಯಾಣನೇ ಮಾಡ್ತಾ ಇದ್ದೀನಿ ಇದ್ರ ಬಗ್ಗೆ ಹೆಚ್ಚಿಗೆ ನಾನು ಏನು ಹೇಳಲ್ಲ ಭರವಸೆ ಇರಲಿ ವಿಶ್ವಾಸ ವಿಜಯ ಪ್ರಸಾದ್ ಅವರ ಮೇಸ್ಟ್ ಅಂತ ಬರವಾಣಿಗೆ ಸರ್ ಅಂದರೆ ಆ ಬರವಾಣಿಗೆ ಬೇರೆ ಥರ ನೋಟ್ ಆಗಿತ್ತು ವಿ ಅದರ ಪ್ರತಿಫಲ ಕೂಡ ರಿಸಲ್ಟ್ಸ್ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದುಗಳ ಸೊ ಹಾಗಾಗಿ ಇದರಲ್ಲಿ ಬರವಣಿಗೆಗೆ ಎಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದೀರಾ ಸೊ ಯಾವ ಥರ ಇರುತ್ತೆ ಡೈಲಾಗ್ಸ್ ಸೊ ಬರವಣಿಗೆ ಪ್ರಬುದ್ಧವಾಗಿರುತ್ತೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಪರಿಶುದ್ಧವಾಗಿದೆ ಎಲ್ಲರನ್ನೂ ಕಾಡುತ್ತೆ ಎಲ್ರಿಗೂ ಆಪ್ತವಾಗುತ್ತೆ ಇಷ್ಟು ಮಾತ್ರ ಹೇಳಬಲ್ಲೆ ಖಂಡಿತವಾಗ್ಲೂ ಹಿಂದಿನ ಬೇರೆ ಥರದ್ದು ಏನಿತ್ತು ಸಂಭಾಷಣೆಗಾಗಲಿ ಬರವಣಿಗೆ ಆಗಲಿ ಆ ರೀತಿ ಇಲ್ಲ ನನಗೂ ಅದು ಆ್ಯಕ್ಚುಲಿ ಇದು ಆ ಥರದ್ದು ಹೋಗಲಿ ಪ್ರಯಾಣ ಮಾಡೋಕ್ಕೆ ಇಷ್ಟ ಇರಲಿಲ್ಲ ಇವತ್ತು ಸತ್ಯ ಹೇಳ್ತೀನಿ ನಿಮ್ಮೆಲ್ಲರೂ ಮುಂದೆ ಅದು ನನಗೆ ಸಿದ್ಲಿಗೂ ಸಿನಿಮಾ ಮಾಡಿದಾಗ ಒಂದಷ್ಟು ಸುಮಾರು ಜನ ನೋಡಿದ್ದು ಟಿ ವಿನಲ್ಲಿ ಯಾರು ಕೇಳಿದ್ರು ಸಿದ್ಲಿಂಗು ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅನ್ನೋದು ಎಲ್ಲಿ ನೋಡಿದ್ರಿ ಅಂದರೆ ಚಾನಲಲ್ಲಿ ನೋಡಿದ್ವಿ ಚಾನಲ್ ನೋಡಿದ್ವಿ ಆ ಸಿನಿಮಾ ಆದಾಗ ಒಂದಷ್ಟು ನಾನು ಥಿಯೇಟ್ರ್ ಮುಂದೆ ನಾನು ಒಬ್ಬೊಬ್ಬನೇ ನಿಂತು ಕಾದಿದ್ದು ಆ ನೋವು ನಂಗೆ ತುಂಬ ಚೆನ್ನಾಗಿತ್ತು ಅದರಲ್ಲಿ ಒಂದು ಸಿದ್ಲಿಂಗುಂದ್ರೆ ಒಂದೆರಡು ಡೈಲಾಗ್ ಹೋಯ್ತು ಚೇಷ್ಟೆ ಡೈಲಾಗ್ ಇತ್ತು ಅಂದರೆ ಆರೋಗ್ಯಕರವಾಗಿತ್ತು ಅದಕ್ಕೆ ಎಂಜಾಯ್ ಮಾಡೋರು ಸೊ ಏನು ಬೇಕೋ ಅವ್ರಿಗೆ ಅದನ್ನ ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ನೀರು ದೋಸೆ ನಾ ಮಾಡಿದ್ದೆ ಸೊ ನೀರು ದೋಸೆಯಲ್ಲೂ ಕೂಡ ಬೇರೆ ಥರದ ಸಂಭಾಷಣೆಗಳು ಇಟ್ಕೊಂಡು ಅದೇ ಥರ ಸಂಭಾಷಣೆ ಇದ್ದು ಇಲ್ಲದೆ ಹೋಗಿದ್ದಿದ್ರೆ ಖಂಡಿತವಾಗ್ಲೂ ಅದು ಅಟ್ರೂ ಫ್ಲಾಪ್ ಆಗಿರುತ್ತೆ ಅದರೊಳಗಡೆ ಒಂದು ಗಾಢವಾದ ಕತೆ ಇದೆ ಮತ್ತು ಪ್ರಬುದ್ಧವಾದ ಪಾತ್ರಗಳಿದೆ ಮತ್ತು ಆ ಚೇಷ್ಟೆ ಮಾತುಗಳಿದೆ ಹಾಗಾಗಿ ಅದನ್ನು ನಾನು ಆ ರೀತಿ ಪ್ರಯಾಣ ಮಾಡಿದೆ ಹೊರತು ನನಗೂ ಇದಿಷ್ಟು ಇದು ಇರಲಿಲ್ಲ ಬಟ್ ಒಂದಂತೂ ಏನು ನೀವು ಹೇಳ್ತೇನೆ ನನ್ನಿಂದ ತಪ್ಪಾಗಿದೆ ತಿದ್ಕೊಳ್ತೀನಿ ಕ್ಷಮೆ ಇರುತ್ತೆ ಸಾಂಗ್ಸ್ ಬಂದಿದೆ ಸೊ ನಮ್ಮ ಸಿನಿಮಾಗಳಲ್ಲಿ ಅನುಪುನ ಸಂಗೀತ ಏನಿದೆ ಅದು ಅದು ಜೀವಾಳ ಸೊ ನನ್ನ ಅವನ ಮತ್ತು ವೇವ್ಲೆಂತ್ ಏನಿದೆ ಮತ್ತು ಅಭಿರುಚಿಗಳೇನಿದೆ ಅದು ತುಂಬ ಹತ್ರವಾಗಿದೆ ಅದು ಅದು ಪದಗಳಲ್ಲಿ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಸೊ ಈ ಸಿನಿಮಾದಲ್ಲೂ ಕೂಡ ಆತನಿಗೆ ಆತನ ಸಂಗೀತಕ್ಕೆ ಒಂದು ಭವ್ಯವಾದ ಸ್ಥಾನ ಇದೆ ಇನ್ನೊಂದು ಅರ್ಸೋ ಅಂತಾರೆ ಸಾಹಿತ್ಯ ಇದು ಹೇಳಬೇಕು ಅಂತಂದರೆ ಇವರು ಸುಮ್ಮನೆ ಎಲ್ಲ ಹೇಳಿದ ತಕ್ಷಣ ಎಲ್ಲ ಬರ್ಕೊಡಲ್ಲ ಎಲ್ಲ ಇವರು ಚೆನ್ನಾಗಿ ಮಸಾಲೆ ಗಿಸಾಲೆ ಎಲ್ಲ ಹಾಕಿ ರುಬ್ಬಿ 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 ಚೆನ್ನಾಗಿ ನಮ್ಮನ್ನು ರುಬ್ಬಿ ನಾವು ಅವ್ರು ರುಬ್ತಿರ್ತೀವಿ ಅಂದ್ಕೊಳ್ತೀವಿ ಆ್ಯಕ್ಚುಲಿ ಅವ್ರು ನಮ್ಮನ್ನು ರುಬ್ತಾ ಇರ್ತಾರೆ ಆಮೇಲೆ ಕೊಡ್ತಾರೆ ಸೊ ಅವರ ಬರವಣಿಗೆ ಅನುಪನ ಸಂಗೀತ ನನ್ನ ನಿರ್ದೇಶನ ಒಂದು ಬೇರೆ ರೀತಿಯೇ ಇರ್ತದೆ ಯಾವುದು ಸರ್ ನಿಮ್ಮ ಹಾ ಹೌದು ಹೌದಾ ಹೌದು ಆಗಿರಲಿಲ್ಲ ಅದು ಅದು ಕೂಡ ನನ್ನಿಂದೆ ಅದು ಅದು ನನ್ನ ತಪ್ಪೇನೆ ಅದು ಬೇರೆ ಥರ ಪ್ರಯಾಣ ಮಾಡಿದೆ ಯಾವ ಶೆಡ್ಯೂಲ್ ಎಷ್ಟು ಎಲ್ಲ ಸರ್ ಈಗ ನಾಳಿದ್ದು ಸೋಮವಾರದಿಂದ ಇಪ್ಪತ್ತೈದನೇ ತಾರೀಕಿಂದ ಶುರು ಮಾಡಬೇಕು ಅಂತ ಇದ್ವಿ ಇಪ್ಪತ್ತೈದು ಅಥವಾ ಇಪ್ಪತ್ತೇಳು ಬೆಂಗಳೂರಲ್ಲಿ ಒಂದು ಶೆಡ್ಯೂಲ್ ಆಗುತ್ತೆ ಆಮೇಲೆ ಮೈಸೂರಲ್ಲಿ ಒಂದಷ್ಟಾಗುತ್ತೆ ಮೈಸೂರಲ್ಲಿ ದೃಶ್ಯಗಳಲ್ಲಿ ಭೌಗೋಳಿಕ ಪ್ರದೇಶ ಮೈಸೂರೇ ಅಂತ ಗೊತ್ತಾಗಬೇಕು ಅನ್ನೋ ಒಂದಷ್ಟು ದೃಶ್ಯಗಳನ್ನು ಮಾತ್ರ ಅಲ್ಲಿ ಶೂಟ್ ಮಾಡ್ತಾ ಇನ್ನೊಂದು ಒಂದಷ್ಟು ಬೆಂಗಳೂರು ಮತ್ತು ಒಂದು ಹೊರಾಂಗಣ ಇದೆ ಸಕಲೇಶ್ಪುರ ಆ ಕಡೆ ಇದು ಇದೆ ಸೊ ಇದೆಲ್ಲ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ಏನು ಸರ್ ಏನು ಬೇಡ ಅಲ್ಲ ಚೇಷ್ಟೆ ಇರುತ್ತೆ ಬಟ್ ಆರೋಗ್ಯಕರವಾಗಿರುತ್ತೆ ನಮ್ಮೊಳಗೆ ನಿಮ್ಮೊಳಗೆ ಇರೋಂಥ ಮೊದಲು ಕೂಡ ಆರೋಗ್ಯಕರ ಅಂತ ಹೇಳಿದ್ದೆ ಬಟ್ ಅದು ಆರೋಗ್ಯಕರ ಅಲ್ಲ ಅನ್ನೋದು ಈಗ ಎಲ್ಲ ಗೊತ್ತಾಗ್ತಾ ಹೋಯಿತು ಸೊ ಅದನ್ನ ಮತ್ತೆ ಇನ್ನೊಂದಷ್ಟು ಆರೋಗ್ಯಕರ ಮಾಡ್ಕೊಂಡು ಅಂತ ಹೇಳಿ ಕಡಿಮೆ ಮಾಡಿ ಇನ್ನೊಂದು ಥರ ಆರೋಗ್ಯಕರವಾಗಿ ಕೊಡ್ತಾ ಇದ್ದೀವಿ ಮೇಡಮ್ ಇಲ್ಲ ಖಂಡಿತವಲ್ಲ ರಮ್ಯಾ ರಮ್ಯಾ ಮೇಡಮ್ನ ಭೇಟಿ ಮಾಡಿದ್ವಿ ಸೊ ಅವೆಲ್ಲ ಮಾತುಕತೆನೂ ಆಯಿತು ಇದೆಲ್ಲ ಆಯಿತು ಬಟ್ ಕತೆಯಲ್ಲಿ ಅವ್ರು ಆಲ್ರೆಡಿ ಈಗ ಸತ್ತೋಗಿರೋದ್ರಿಂದ ಸೊ ಪಾತ್ರನ ಇದು ಮಾಡೋದಕ್ಕಾಗಲ್ಲ ಬಟ್ ಅವ್ರು ಅವ್ರು ಇರಬೇಕು ಅಂತ ಹೇಳಿ ನಮ್ಮ ಮಾಡಿದ್ರೆ ಕತೆಗೆ ಮೂಲ ಕತೆಗೆ ಧಕ್ಕೆ ಬರ್ತಾಯಿತ್ತು ಬೇಕು ಅಂತ ತುರುಗ್ತಂಗೆ ಆಗ್ತಾಯಿತ್ತು ಹಾಗಾಗಿ ಅದಾಗಿ ಅದ್ರದ್ದು ಹಳೇ ಸಿನಿಮಾದೆ ಒಂಚು ಕತೆ ಹೇಳ್ಕೊಂಡು ಆಮೇಲೆ ಇದು ಮಾಡ್ತೀವಿ ಹಾಂ ಇದ್ರಲ್ಲಿ ಬೇರೆ ಥರನೇ ಪ್ರಯಾಣ ಇದೆ ಅದನ್ನು ನಾನು ಹೇಳೋದಕ್ಕಿಂತ ನೋಡಿ ಅನುಭವಿಸೋದು ತುಂಬ ಚೆನ್ನಾಗಿರುತ್ತೆ ಆಮೇಲೆ ಇನ್ನೊಂದು ಸೋನು ಮೇಡಮ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ನಾಯಕಿ ಪಾತ್ರದಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ನಾಯಕಿ ಅನ್ನೋದಕ್ಕಿಂತ ಒಬ್ಬ ಪ್ರಬುದ್ಧ ನಟಿ ಬೇಕಾಗಿತ್ತು ನಟಿ ಯಾವ ಪಾತ್ರ ಬೇಕಾದರೂ ಮಾಡ್ತಾರೆ ಅಂಥ ಒಂದು ಚೈತನ್ಯ ಸಾಮರ್ಥ್ಯ ಸೋನು ಮೇಡಮ್ ಇದೆ ಸೊ ಈ ಪಾ ಈ ಸತ್ತಲಿಂಗು ಪಾತ್ರದಲ್ಲಿ ರಮ್ಯಾ ಮೇಡಮ್ ಪಾತ್ರದೇನಾದ ಮೇಲೆ ಈ ಅಧ್ಯಾಯಕ್ಕೆ ಏನು ಆ ಒಂದು ಪಾತ್ರ ಬರುತ್ತೆ ಅದನ್ನ ನಾನು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ ಅನ್ನೋ ನಂಬಿಕೆ ಮೇಡಮ್ ಹೇಳಿದೆ ಕಲಾವಿದ ಸುಮಾನ್ ಇರ್ತಾರೆ ಅವರು ಇರ್ತಾರೆ ಅವ್ರು ಇವತ್ತು ಬರಬೇಕಾಗಿತ್ತು ಬಂದಿಲ್ಲ ಅನಾರೋಗ್ಯ ಲಕ್ಷ್ಮೀ ಕೋಶ ಅವಾಗಿಂದ ಅದೇ ಇರೋದು ಇದಾರ ಈಗ ಇದಾರೆ ಖುಷಿ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ